ಮನುಷ್ಯತ್ವ, ಮಾನವೀಯತೆಯನ್ನು ಹೊಂದಲು ಸಂಸ್ಕಾರಯುತ ಶಿಕ್ಷಣ ಅಗತ್ಯವಿದೆ. ಖಾಸಗಿ ಶಿಕ್ಷಣ ಸಂಸ್ಥೆಗಳು ಈಗ ಪೈಪೋಟಿಯೊಂದಿಗೆ ಸಂಸ್ಕಾರ ಹೊಂದಿದ ಶಿಕ್ಷಣ ನೀಡಲು ಮುಂದಾಗಿರುವುದು ಉತ್ತಮ ಬೆಳವಣಿಗೆ ಎಂದು ಯುವ ಮುಖಂಡರು, ಸಾಮಾಜಿಕ ಕಾರ್ಯಕರ್ತರಾದ ಗುರುಶಕ್ತಿ ವಿದ್ಯಾಧರ ಅವರು ಅಭಿಪ್ರಾಯಪಟ್ಟರು. ಇಲ್ಲಿನ ಗಾಯತ್ರಿ ಮಂದಿರದಲ್ಲಿ ನಡೆದ ವಿದ್ಯಾ ಸನ್ನಿಧಾನಂ ಪೂರ್ವ ಪ್ರಾಥಮಿಕ ಶಿಕ್ಷಣ ಸಂಸ್ಥೆಯ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಅವರು ಮಾತನಾಡುತ್ತಿದ್ದರು.
ನಮ್ಮ KP Srinivas ಅವರಿಗೆ ಮತ್ತು ಅವರ ಮನೆಯವರಿಗೆ ವಿಶೇಷವಾದಂಥ ಒಂದು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕಾಗಿ ಅಂದರೆ ಶಿಕ್ಷಣ ಸಂಸ್ಥೆಗಳನ್ನ ಕಟ್ಟಿ ನಡೆಸುವಂಥದ್ದು ಅಷ್ಟು ಸುಲಭದ ಕೆಲಸವಲ್ಲ. ಅದರಲ್ಲೂ ಈ ಸಣ್ಣ ಮಕ್ಕಳ ಶಿಕ್ಷಣವನ್ನ ಕಲಿಸಿ ಅವರನ್ನ ಜವಾಬ್ದಾರಿಯಿಂದ ಮನೆಯಿಂದ ಕರ್ಕೊಂಡು ಬಂದು ಸಂಜೆ ಮನೆಗೆ ಬಿಟ್ಟು ಬರಲಿವರೆಗೂ ಜವಾಬ್ದಾರಿಯುತವಾಗಿ.
ಸಮಾರಂಭದಲ್ಲಿ ವಿಶೇಷ ಉಪನ್ಯಾಸ ನೀಡಿದ ಬಟ್ಟೆ ಮಲ್ಲಪ್ಪ ಶ್ರೀ ವ್ಯಾಸಮಹರ್ಷಿ ಗುರುಕುಲದ ಮುಖ್ಯಸ್ಥರಾದ ಮಂಜುನಾಥ ಬ್ಯಾಣದ ಅವರು, ದೈವಸ್ವರೂಪಿಯಾದ ಮಕ್ಕಳಲ್ಲಿ ದೈವಸ್ವರೂಪವನ್ನು ಕಾಣುವ ಮೂಲಕ ಅವರಲ್ಲಿ ಉತ್ತಮ ವ್ಯಕ್ತಿತ್ವವನ್ನು ರೂಪಿಸಬೇಕು. ಈ ಕೆಲಸವನ್ನು ಪೋಷಕರು ಮಾಡಲು ಸಾಧ್ಯವಿಲ್ಲ. ಈ ಮಹತ್ವದ ಕಾರ್ಯ ಪೂರ್ವ ಪ್ರಾಥಮಿಕ ಶಾಲೆಯ ಶಿಕ್ಷಕರ ಹೊಣೆಯಾಗಿದೆ. ಪದವಿ ಕಾಲೇಜಿನ ಶಿಕ್ಷಕರುಗಳಿಗಿಂತ ಹೆಚ್ಚಿನ ಜವಾಬ್ದಾರಿ ಪೂರ್ವ ಪ್ರಾಥಮಿಕ ಶಾಲೆಯ ಶಿಕ್ಷಕರುಗಳದ್ದಾಗಿದೆ ಎಂದು ಹೇಳಿ ಮಗುವಿಗೆ ಪೂರ್ವ ಪ್ರಾಥಮಿಕ ಶಿಕ್ಷಣ ಎಷ್ಟು ಅಗತ್ಯ ಎಂದು ವಿವರಿಸಿದರು.
ಯಾಕೆ ಬಂದೂಕಿನ ನಳಿಗೆನಲ್ಲಿದ್ದಾರೆ ಅವರು ಅಂತ ಹೇಳಿದೆ ಅಂತಂದ್ರೆ, ಒಂದ್ ಕಡೆ Rti ಕಾರ್ಯಕರ್ತರ ಕಾಟ, ಒಂದು ಕಡೆ ನಕಲಿ ಪತ್ರಕರ್ತ. ನನಗೇನು ಭಯ ಇಲ್ಲ, ಯಾಕಂದ್ರೆ ನಾನು 17 ವರ್ಷ ಇರೋದು ಗೊತ್ತು. 17 ವರ್ಷ ನಾನು ಮಾಧ್ಯಮ ಕ್ಷೇತ್ರದಲ್ಲಿ TV9, public TV ಸೇರಿದಂತೆ ಪ್ರತಿಷ್ಠಿತ ಪತ್ರಿಕೆಗಳಲ್ಲಿ, ಟಿವಿ ಚಾನೆಲ್ಗಳಲ್ಲಿ ಕೆಲಸ ಮಾಡಿದ್ದೀನಿ. ಒಂದು ಕಡೆ Rti ಕಾರ್ಯಕರ್ತರ ಹಾವಳಿ, ಇನ್ನೊಂದು ಕಡೆ ನಕಲಿ ಪತ್ರಕರ್ತರ ಹಾವಳಿ, ಒಂದು ಕಡೆ ಅಧಿಕಾರಿಗಳ ಹಾವಳಿ, ಒಂದು ಕಡೆ ಪೋಷಕರ ಹಾವಳಿ. ಅನ್ಯತಾ ಭಾವಿಸ್ಬೇಡಿ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದ್ರೆ, ಇವಿಷ್ಟು ಪ್ರೆಷರ್ಗಳನ್ನ ತಡ್ಕೋಬೇಕಲ್ಲ ಒಬ್ಬ ಮ್ಯಾನೇಜ್ಮೆಂಟ್.
ಹಾಗಾಗಿ ಇವತ್ತು ಅವನಿಗೆ ಹೃದಯಾಘಾತ ಆಗ್ತಕ್ಕಂಥದ್ದು ವಿಶೇಷವೇ ಅಲ್ಲ. ಯಾಕೆ ಈ ಮಾತು ಹೇಳಿದೆ ಅಂದ್ರೆ, ಮೊನ್ನೆ ಹೃದಯಾಘಾತ ಆಗಿರ್ತಕ್ಕಂಥ ವ್ಯಕ್ತಿ ಇವೆಲ್ಲ ಸಮಸ್ಯೆಗಳನ್ನ ಎದುರಿಸಿರ್ತಕ್ಕಂಥವ್ರು. ಕೋರ್ಟಲ್ಲಿ ನಾವೆಲ್ಲ ಖಾಸಗಿ ಶಾಲೆಯವರು ಸರ್, ನಿಜ ಹೇಳ್ತಿದ್ದೀವಿ, ನಾವೆಲ್ಲರ ಮೇಲೂ ನಮ್ಮಲ್ಲಿ ಕೇಸ್ಗಳಿದಾವೆ. ನಾವೆಲ್ಲ ಪಬ್ಬು ಬಾರ್ಗಳನ್ನು ನಡೆಸುವಷ್ಟು ಅಪಾಯಕಾರಿಗಳಾಗಿದ್ದೀವಿ ನಾವು ಖಾಸಗಿ ಶಾಲೆ ನಡೆಸೋರು. ನಮ್ಮ ಮೇಲೆ ಕೇಸ್ಗಳಿದಾವೆ. ಅವನು ಸರ್ಕಾರಿ ಜಾಗ ಒತ್ತುವರಿ ಮಾಡಿದ್ದಾನೆ, ಅವನು ಮಕ್ಕಳಿಗೆ ಆ ಸೌಲಭ್ಯ ಕೊಟ್ಟಿಲ್ಲ, ಅವನು ಟಾಯ್ಲೆಟೇ ಕಟ್ಟಿಲ್ಲ, ಅವನು ಶಾಲೆಯಲ್ಲಿ ಅದಿಲ್ಲ ಇದಿಲ್ಲ. ಅರ್ಜಿಗಳು ನೂರಾರು BO ಆಫೀಸಲ್ಲಿ ಪೆಂಡಿಂಗ್ ಇದಾವೆ, ಸರ್ಕಾರಿ DDPI ಆಫೀಸಲ್ಲಿ ಪೆಂಡಿಂಗ್ ಇದಾವೆ, ಫಾರೆಸ್ಟ್ ಆಫೀಸಲ್ಲಿ ಪೆಂಡಿಂಗ್ ಇದಾವೆ, ಮಕ್ಕಳ ಹಕ್ಕು ಆಯೋಗದಲ್ಲಿ ಪೆಂಡಿಂಗ್ ಇದಾವೆ. ಹೀಗೆ ಎಲ್ಲವನ್ನ ಎದುರಿಸ್ಕೊಂಡು ನಿಮ್ಮ ಮಕ್ಕಳಲ್ಲಿ ತೇಜಸ್ಸನ್ನ ಓಜಸ್ಸನ್ನ ಸೃಷ್ಟಿ ಮಾಡೋದಕ್ಕೋಸ್ಕರ ಇವತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳ ಮಾಲೀಕರು ಅಂತ ಖಂಡಿತ ಅವ್ರನ್ನ ಕರೆಯಲ್ಲ ನಾನು. ಯಾಕೆಂದ್ರೆ ನಿಮಗೆ ನೆನಪಿರ್ಲಿ, ಅವಶ್ಯಕತೆ ಬಿದ್ದಾಗ ಅವ್ರು ಒಂದೇ ಹೇಳೋರು, ಗಾಡಿ ಓಡಿಸ್ತಾರೆ ಅಂದ್ರೆ. ಅವಶ್ಯಕತೆ ಬಿದ್ದಾಗ ಟಾಯ್ಲೆಟ್ ತೊಳಿತೀವಿ, ನೆನಪಿರ್ಲಿ. ಅವಶ್ಯಕತೆ ಬಿದ್ದಾಗ ನಿಮ್ಮ ಮಕ್ಕಳ ಟಾಯ್ಲೆಟ್ ಅನ್ನು ನಾವೇ ತೊಳಿತೀವಿ. ನಿಮ್ಮ ಮಕ್ಕಳು.
ಈ ಸಂದರ್ಭದಲ್ಲಿ ಎನ್ಆರ್ ದೇವಾನಂದ್, ಹಾಲಗದ್ದೆ ಉಮೇಶ್ ಉಪಸ್ಥಿತರಿದ್ದರು. ವಿದ್ಯಾ ಸನ್ನಿಧಾನಂ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥೆ ಆಶಾ ಶ್ರೀನಿವಾಸ್ ವಿಶೇಷ ಆಹ್ವಾನಿತರಾಗಿ ಪಾಲ್ಗೊಂಡಿದ್ದ ಈ ಸಮಾರಂಭದ ಅಧ್ಯಕ್ಷತೆಯನ್ನು ಕೆಪಿ ಶ್ರೀನಿವಾಸ್ ವಹಿಸಿದ್ದರು. ರಂಜಿತಾ ಸ್ವಾಗತಿಸಿ ಕಾರ್ಯಕ್ರಮ ನಿರೂಪಿಸಿದರು. ನಿಖಿಲ್ ವಂದಿಸಿದರು. ವಿದ್ಯಾ ಸನ್ನಿಧಾನಂನ ಪುಟಾಣಿಗಳು ನೀಡಿದ ವರ್ಣರಂಜಿತ ಮನೋರಂಜನಾ ಕಾರ್ಯಕ್ರಮ ಎಲ್ಲರ ಮನಗೆದ್ದಿತು.